ವೈಬ್ರೆನ್ಸ್ ಇತ್ತು ಇಲ್ಲಿ, ಆ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇತ್ತು. ತುಂಬಾಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು. ಸೊ ಈಗ ಯಾಕೆ ಆ ತರ ಆಗ್ತಾ ಇದೆ, ಯಾಕೆ ಮರ್ಡರ್ಸು, ಯಾಕೆ ವೈಲೆನ್ಸು, ಯಾಕೆ ಕಮ್ಯುನಲ್ ಪೋಲರೈಸೇಷನ್ ಅನ್ನೋದನ್ನು ಎಲ್ಲರಿಗೂ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲಾ ಸೀನಿಯರ್ ಲೀಡರ್ಸ್ ಈಗಾಗಲೇ ಎಲ್ಲಾರ್ದು ಇಂಟ್ರೊಡಕ್ಷನ್ ತಮ್ಗೆ ಕೊಟ್ಟಿದ್ದಾರೆ, ತಮ್ಗೆ ಎಲ್ಲರಿಗೂ ಗೊತ್ತು ಎಲ್ಲ ಬ್ಯಾಕ್ ಗ್ರೌಂಡ್. ಸೀನಿಯರ್ ಲೀಡರ್ಸ್ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದ ಬಂದಾಗಿಂದ ಬಂದ ತಕ್ಷಣನೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸ್, ಕಾರ್ಮಿಕರು, ಆ, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದವರು, ಲಾಯರ್ಸು, ಬುದ್ಧಿಜೀವಿಗಳು, ಆ, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಶನಿಸ್ಟು, ಇವ್ರಿಗೆ ಮತ್ತೆ ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ. ಎಲ್ಲಾ ಕಡೆಯಿಂದನೂ ಫೀಡ್ಬ್ಯಾಕ್ ತಗೊಂಡಿದ್ವಿ. ಮುಂದೆ ಉಡುಪಿ ಕಾರವಾರಗೂ ಹೋಗೋದಿದೆ ನಮ್ದು. ಹೋಗಿ ಇವಾಗ ಸುದರ್ಶನ್ ಸಾಹೇಬ್ರು ಹೇಳಿದಾಗೆ ಒಂದು ಇಂಟೀರಿಯಂ ರಿಪೋರ್ಟ್ ನಾವು ಕೊಡ್ತೀವಿ. ಯಾವ ತರ ಇಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ನ, ಇಲ್ಲಿ ಇಲ್ಲಿಗಲ್ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಆಗ್ತಾ ಇದೆನಾ, ಇವೆಲ್ಲ ನಾವು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡಿದೀವಿ. ನಮ್ದೊಂದೇ ಆಗಿರೋದು ಒಂದು ಇಂಟೀರಿಯಂ ರಿಪೋರ್ಟ್ ಇವಾಗ ಪಾರ್ಟಿ ಪ್ರೆಸಿಡೆಂಟಿಗೆ ಮತ್ತೆ ಚೀಫ್ ಮಿನಿಸ್ಟರ್ಗೆ ಮತ್ತೆ ನಮ್ಮ ಪಾರ್ಟಿ ಸೀನಿಯರ್ ಲೀಡರ್ಶಿಪ್ ಎಲ್ಲ ನಾವು ಕೊಡ್ತೀವಿ. ಅದಾದ್ಮೇಲೆ ಏನೇನ್ ಕಾರ್ಯಕ್ರಮಗಳು ಮಾಡ್ಬೇಕಿಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ ಏನ್ ತಗೋಬೇಕು, ಆರ್ಗನೈಸೇಷನ್ ಯಾವ ತರ ಸ್ಟ್ರೆಂಥನ್ ಮಾಡ್ಬೇಕು. ಯಾಕಂದ್ರೆ ನಮ್ದು ನ್ಯಾಷನಲ್ ಪಾರ್ಟಿ, ಒಬ್ಬ ರೆಸ್ಪಾನ್ಸಿಬಲ್ ಪಾರ್ಟಿ, ಈ ದೇ ಈ ದೇಶಕ್ಕೆ ಸ್ವತಂತ್ರ ತಂದಿರೋ ಪಾರ್ಟಿ. ಸೊ ನಮ್ ಪಾರ್ಟಿ ಕೂಡ ಸ್ಟ್ರೆಂಥನ್ ಆಗ್ಬೇಕು. ಸ್ಟ್ರೆಂಥನ್ ಆಗಿ ಸಮಾಜದಲ್ಲಿ ಇಂಟರ್ವೆನ್ಷನ್ಸ್ ಮಾಡ್ಬೇಕು. ಅವಾಗ್ಲೇ ನಾವು ಮತ್ತೆ ಇದೇನು ಆ, ಇಲ್ಲಿ ಸ್ಥಿತಿ ಆಗಿದೆ, ಏನ್ ವಾತಾವರಣ ಬೆಳ್ಕೊಂಡ್ ಬಂದಿದೆ, ಅಲ್ಲಿ ಸುಧಾರಿಸಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಯನ್ನು ಮುಂದೆ ಎಸ್ಟಾಬ್ಲಿಷ್ ಮಾಡಕ್ ನಮಗೆ ಇಲ್ಲಿ ಆಗುತ್ತೆ. ಇಲ್ಲಿ ಆ, ನಮಗೆ ಸುಮಾರು ಜನ ಹೇಳ್ತಾ ಇದ್ರು, ಈಗಾಗಲೇ ಕಾಲೇಜಸ್ ಅಲ್ಲಿ ಯಾರು ಅಡ್ಮಿಷನ್ಸ್ಗೋಸ್ಕರ ಆ ರಿಸರ್ವೇಶನ್ಸ್ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕ್ಯಾನ್ಸಲೇಷನ್ಸ್ ಮಾಡ್ತಾರೆ, ಎಕನಾಮಿಕ್ ಆಕ್ಟಿವಿಟಿ ಆಗಲ್ಲ. ಚೇಂಬರ್ಸ್ ಚೇಂಬರ್ಸ್ ಆಫ್ ಕಾಮರ್ಸ್ ಅವ್ರು ಹೇಳ್ತಾ ಇದ್ರು, ಏಳು ಏಳು ಗಂಟೆ ಆದ ತಕ್ಷಣ ಈ ಇಡೀ ಆ, ಎಲ್ಲ ಬಂದ್ ಮಾಡ್ಬಿಟ್ರೆ ಬಿಸ್ನೆಸ್ ಆಕ್ಟಿವಿಟಿ ಎಲ್ಲ ಖತಮ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಬರಲ್ಲ. ಆಮೇಲೆ ರಿಯಲ್ ಎಸ್ಟೇಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ರು. ಸೊ ಅದಕ್ಕೆ ಯಾರೇ ಪಾರ್ಟಿಯವನು ಇರ್ಲಿ, ಯಾವುದೇ ಸಮುದಾಯನ ಇರ್ಲಿ, ಮರ್ಡರ್ ವೈಲೆನ್ಸ್ಗೆ ಜಾಗ ಇರಬಾರ್ದು. ಅವನ ಬ್ಯಾಕ್ಗ್ರೌಂಡ್ ಏನಾದ್ರು ಇರ್ಲಿ, ಯಾವ್ದನ ಪೊಲಿಟಿಕಲ್ ಅಫಿಲಿಯೇಷನ್ ಇರ್ಲಿ, ಯಾವ ಜಾತಿಯವನ ಇರ್ಲಿ, ಮರ್ಡರಿಗೆ ವೈಲೆನ್ಸ್ಗೆ ಜಾಗ ಇರಬಾರ್ದು. ಅದಕ್ಕೆ ಏನೆಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಮೆಷರ್ಸ್ ತಗೋಬೇಕು ಅವೆಲ್ಲ ತಗೊಂಡಾಗ ಮಾಡಿಸ್ತೀವಿ.
We are completely against it. ಯಾರೋ ಹೇಳ್ಬೋದು, ಇವ್ನು ಅವನು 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 ಅವರ ಜಾತಿ, ಅವನು ಇದು ಮಾಡಿದ್ದ, ಅವನು ಅದು ಮಾಡಿದ್ದ. There is no place for violence. There shouldn't be any place for violence. ಆಮೇಲೆ law implementing agency should do their work properly. Law prevail ಆಗಬೇಕು, ಲಾ ಇಂಪ್ಲಿಮೆಂಟ್ ಆಗಬೇಕು. ಮಿಕ್ಕಿದ್ದೆಲ್ಲ ಕೋರ್ಟ್ ಅಲ್ಲಿ ಏನ್ ನಡೆಯೋದು ನಡೀತಾ ಇರುತ್ತೆ. ಪೊಲಿಟಿಕಲ್ ಪಾರ್ಟೀಸ್ ಐಡಿಯಾಲಜೀಸ್ ಪ್ರಕಾರ ಮಾತಾಡ್ತಾರೆ. ಅವರು ಕಂಟೆಸ್ಟಿಂಗ್ ಐಡಿಯಾಲಜೀಸ್ ಅವ್ರು ಕಂಟೆಸ್ಟ್ ಮಾಡ್ಕೊಂತ ಇರ್ತಾರೆ. But law implementing agency should implement the law ಅನ್ನೋದು ನಮ್ದೊಂದು ಸ್ಟ್ಯಾಂಡ್. ಅದಕ್ಕೆ ಏನೆಲ್ಲ ಮುಂದಿನ ದಿವಸಗಳಲ್ಲಿ ಮಾಡಬೇಕು, ಅವೆಲ್ಲ ನಾವು ಪ್ರೋಗ್ರಾಮ್ಸ್ ಹಾಕ್ತೀವಿ. ಇಂಟೀರಿಯಂ ರಿಪೋರ್ಟ್ ನಾವು ಸಬ್ಮಿಟ್ ಮಾಡಿದ್ಮೇಲೆ Bangalore ಇಂದಾನೆ ನಮ್ಮ K P C C president ಮತ್ತೆ ಬೇರೆ ಸೀನಿಯರ್ ಆಫೀಸ್ ಬೇರರ್ಸ್ ಆ ಆ ರಿಪೋರ್ಟ್ ಅನ್ನು ಬಿಡುಗಡೆ ಮಾಡ್ತಾರೆ. Thank you.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.